Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಐಟಮ್ ಎಲ್ಲ ತರಿಸಿ ಇಟ್ಟಿದ್ದೀನಿ. ಅಂದರೆ ಅಮ್ಮ ತಂದ್ಕೊಟ್ಟಿದ್ದಾರೆ. ಇವಾಗ ಚಿಕನ್ ಫ್ರೈಗೆ ರೆಡಿ ಮಾಡಬೇಕು. ಒಂದು ಸೈಡ್ ಅನ್ನಕ್ಕೆ ಇಟ್ಬಿಡ್ತೀನಿ, ಒಂದು ಸೈಡು ಚಿಕನ್ ಫ್ರೈ ಅಲ್ವಾ, 5 ನಿಮಿಷಕ್ಕೆ ಮಾಡ್ಕೊಂಬಿಡ್ಬೋದು. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನು ಕೂಡ ಅರ್ಥ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಸೊ ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ನು ಮಾಡಿ ಫ್ರೆಂಡ್ಸ್. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ.
ಕಾಯೋದಕ್ಕೆ ಅಂತ ಬಾಣಲಿ ಇಟ್ಟಿದ್ದೆ. ಇವಾಗ ಬಾಣಲಿ ಎಲ್ಲ ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉದ್ದುದ್ದಕ್ಕೆ ಈರುಳ್ಳಿನ ಹಚ್ಕೊಂಡಿದ್ದು ಮತ್ತು ಉದ್ದುದ್ದ ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡು ಇದನ್ನು ಹಾಕ್ಕೊಂಬಿಡಿ. ಸ್ವಲ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದು ಫ್ರೈ ಆಗಬೇಕು, ಅಂದರೆ ಬ್ರೌನ್ ಕಲರ್ ಬರಬೇಕು. ಅಂದರೆ ನಾರ್ಮಲ್ ಬ್ರೌನ್ ಕಲರ್ ಬಂದರೆ ಸಾಕು. ಚಿಕನ್ ಫ್ರೈಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೂರಿನೇ ಅಡುಗೆ ಮನೆಗೆ ಬಂದುಬಿಟ್ಟು ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಅದೇನೋ ಗೊತ್ತಿಲ್ಲ, ನಾನ್ ವೆಜ್ ಮಾಡಬೇಕಾದ್ರೆ ತುಂಬ ಇಷ್ಟ ನನಗೆ ಸೂರಿ ಮಾಡಿದ್ರೆ ಅಂತೂ. ಅವರೇ ಬಂದು ಅವರೇ ಮಾಡ್ತೀನಿ ಅಂತಂದರು. ಹಾಗಾಗಿ ನಾನು ಸುಮ್ಮನೆ ಆದೆ. ನಾನು ಮಾಡೋಣ ಅಂತ ಹೋಗಿದ್ದು, ಅವ್ರು ಮಾಡ್ತೀನಿ ಅಂತ ಅಂದಮೇಲೆ ನಾನು ಸುಮ್ಮನೆ ಆದೆ. ನನಗೆ ಅವ್ರು ಮಾಡೋದೇ ತುಂಬ ಇಷ್ಟ ಆಗುತ್ತೆ ಚಿಕನ್ ಫ್ರೈ. ನಾನು ಮಾಡೋದಕ್ಕಿಂತ ಅವ್ರು ಮಾಡಿ ತಿನ್ನೋದೇ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಚೆನ್ನಾಗಿ ಮಾಡ್ತೀನಿ, ಚೆನ್ನಾಗಿ ಮಾಡಲ್ಲ ಅಂತಲ್ಲ, ತುಂಬ ಚೆನ್ನಾಗಿ ಮಾಡ್ತೀನಿ ನಾನು. ಬಟ್ ಏನೋ ಗೊತ್ತಿಲ್ಲ, ನಾನ್ ವೆಜ್ಜಲ್ಲಿ ಅವ್ರು ಮಾಡಿದ್ರೆ ನನಗೆ ತುಂಬ ಇಷ್ಟ. ನಾನು ಮಾಡಿಕೊಡ್ತೀನಿ, ಯಾವಾಗಾದರೂ ಒಂದೊಂದು ಟೈಮ್ ಮಾಡಿಕೊಡ್ತೀನಿ. ಇವತ್ತು ನಾನೇ ಮಾಡ್ತೀನಿ ಚಿಕನ್ ಫ್ರೈ ಅಂತ ಅಂದರು, ಅದಕ್ಕೋಸ್ಕರ ನಾನು ಸುಮ್ಮನೆ ಆದೆ. ಈ ಥರ ಅಪರೂಪಕ್ಕೆ ಅಡುಗೆ ಮನೆಗೆ ಬಂದು ಎಲ್ಲ ಮಾಡಿಕೊಡ್ತಾ ಇರ್ತಾರೆ. ಮತ್ತು ನಾನ್ ವೆಜ್ ಅಂತೂ ಎತ್ತಿದ ಕೈ, ಯಾವಾಗ್ಲೂ ಇವರೇ ಮಾಡೋದು, ನಾನು ಸ್ವಲ್ಪ ಕಮ್ಮಿನೇ ಮಾಡೋದು. ವೆಜ್ ಆದರೆ ನಾನು ಜಾಸ್ತಿ ಮಾಡ್ತೀನಿ. ಅದರಲ್ಲೆಲ್ಲ ವೆಜ್ಜಲ್ಲೆಲ್ಲ ಇವ್ರು ಮಾಡಿಕೊಡೋದು ಅಂದರೆ ಚಪಾತಿ ಜಾಸ್ತಿ ಮಾಡಿಕೊಡ್ತಾರೆ. ಯಾಕೆಂದರೆ ಒಂದೊಂದು ಟೈಮು ಮಾರ್ನಿಂಗು ಮಿತು ರೀತಿಗೆ ಏನಾದರೂ ಲೇಟಾಗಿತ್ತು ಅಂದರೆ ನಾನು ಒಬ್ಬಳೇ ಒದ್ದಾಡ್ತೀನಲ್ಲ ಅಂತ ಅಂದ್ಬಿಟ್ಟು ಚಪಾತಿ ಎಲ್ಲ ಇವರೇ ಮಾಡಿಕೊಡ್ತಾರೆ. ಬಟ್ ನೈಟು ಟೈಮಲ್ಲಿ ಆಲ್ಮೋಸ್ಟ್ ಇವರು ಅಂದರೆ ಕುಷ್ಕ ಮಾಡೋದು, ಈ ಥರ ಚಿಕನ್ ಫ್ರೈ ಮಾಡೋದು, ಚಿಕನ್ ಸಾಂಬಾರು ಮಾಡೋದು, ಈ ಥರ ಎಲ್ಲ ಇವರೇ ಮಾಡಿಕೊಡ್ತಾರೆ. ನನಗೂ ತುಂಬ ಇಷ್ಟ ಆಗುತ್ತೆ ಇವ್ರು ಮಾಡೋ ಚಿಕನ್ ರೆಸಿಪಿ ಎಲ್ಲನೂ ತುಂಬ ಇಷ್ಟ ಆಗುತ್ತೆ. ಮಟನ್ ತಿನ್ನಲ್ಲ ನಾನು, ಮಟನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಆಲ್ರೆಡಿ ರೆಸಿಪಿಗಳೆಲ್ಲ ನಾನು ಚಾನಲಲ್ಲಿ ಹಾಕಿದ್ದೀನಿ, ಒಂದು ಸಲ ನೋಡಿಲ್ಲ ಅಂತಂದರೆ ಪ್ಲೀಸ್ ಒಂದು ಸಲ ಹೋಗಿ ಚಾನಲ್ನ ನೋಡಿ, ತುಂಬ ಚೆನ್ನಾಗಿರೋ ರೆಸಿಪಿ ಎಲ್ಲ ಹಾಕಿದ್ದಾರೆ. 2 ಡೇಸಿಂದ ವಿಡಿಯೋ ಹಾಕಿಲ್ಲ. ನಾನಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ವಿಡಿಯೋ ಹಾಕಿಲ್ಲ ಅಂತ. ನೀವು ನನ್ನನ್ನು ಮಿಸ್ ಮಾಡ್ಕೊತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಲವೊಮ್ಮೆ ನಾವು ಎಲ್ಲ ವೀಡಿಯೋನೂ ಮಾಡಿಟ್ಕೊಂಡು ಎಡಿಟ್ ಮಾಡಿಟ್ಕೊಂಡು ವಾಯ್ಸ್ ಓವರ್ ಕೊಡೋದಕ್ಕಾಗಿರಲ್ಲ. ಸೊ ಇನ್ನು ಕೆಲವೊಮ್ಮೆ ವೀಡಿಯೋ ಎಲ್ಲ ಮಾಡಿಕೊಂಡು ಇಮಿಡಿಯೇಟ್ಲಿ ಅಪ್ಡೇಟು ಕೂಡ ಮಾಡಿಬಿಟ್ಟಿರ್ತೀವಿ.
ಕೆಲವೊಂದು ಸಲ ನಮಗೆ ಟೈಮ್ ಸಿಕ್ಕಿರಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ನಾವು ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲ್ಲ. ಸೊ ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ, ಅದಕ್ಕೋಸ್ಕರ ಇವತ್ತು ವಿಡಿಯೋನ ಹಾಕ್ತಾಯಿದ್ದೀನಿ. ಮತ್ತು ಸೂರಿ ನೋಡಿ ಆಲ್ರೆಡಿ ನಾನು ಮಾತಾಡ್ತಾ ಮಾತಾಡ್ತಾ ಇದ್ದಂಗೆ ಎಲ್ಲ ಚಿಕನ್ ಫ್ರೈ ಎಲ್ಲ ರೆಡಿನೇ ಮಾಡಿಟ್ಬಿಟ್ರು. ನನಗೆ ಈ ಥರ ಚಿಕನ್ ಫ್ರೈ ಮಾಡಿದಾಗ ಚಪಾತಿ, ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಈ ಥರ ಎಲ್ಲ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಚಿಕನ್ ಫ್ರೈಗಂತೂ. ಎಕ್ಸ್ಪೆಷಲಿ ಅಕ್ಕಿ ರೊಟ್ಟಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಖಾರ ಖಾರವಾಗಿ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಹಾಗಾಗಿ ಖಾರ ಖಾರವಾಗಿ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ಹೆಣ್ಮಕ್ಳಿಗೆ ಏನು ಖುಷಿ ಆಗುತ್ತೆ ಅಂದರೆ ಗಂಡ ಒಂದು ಏನಾದರೂ ಅಡುಗೆ ಮನೇಲಿ ಅಡುಗೆ ಮಾಡಿಕೊಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ? ನನಗಂತೂ ತುಂಬಾ ಖುಷಿ ಆಗುತ್ತೆ. ನನಗೆ ಸೂರಿ ಬಂದು ಏನಾದರೂ ಅಡುಗೆ ಮನೇಲಿ ಅಡುಗೆ ಮಾಡಿಕೊಟ್ರೆ ತುಂಬ ಖುಷಿ ಆಗ್ತಿರುತ್ತೆ. ಯಾಕೆ ಅಂತಂದರೆ ಕೆಲಸದಿಂದ ಬಂದು ಟಯರ್ಡ್ ಫೀಲ್ ಆಗಿರುತ್ತೆ. ಆ ಟೈಮಲ್ಲಿ ಏನಾದರೂ ನಾನು ಮಾಡಿಕೊಡ್ತೀನಿ ಅಂತ ಅಂದರೆ ಎದ್ದಿದ್ದು ಖುಷಿ ಆಗಿಬಿಡುತ್ತೆ. ಹಾಗೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಅಂದರೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾ ಇರಬೇಕು ಮನೇಲಿ, ಅದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನನಗಾಗ್ತಿಲ್ಲ ಅಂದರೆ ಇವ್ರು ಮಾಡಿಕೊಡೋದು, ಇವ್ರಿಗಾಗ್ತಿಲ್ಲ ಅಂದರೆ ನಾನು ಮಾಡಿಕೊಡೋದು, ಈ ಥರ ಇದ್ದರೆ ತುಂಬಾ ಖುಷಿ ಆಗುತ್ತೆ. ನಮಗೆಷ್ಟೇ ಕಷ್ಟ ಇದ್ರೂ ಈ ಥರ ಒಂದು ಬಾಂಡಿಂಗ್ ಬೆಳೆಸ್ಕೊಂಬಿಟ್ಟಿದ್ರೆ ನಮಗೆ ಆ ಕಷ್ಟ ಎಲ್ಲ ನಮಗೆ ನಮ್ಮ ಕಣ್ಮುಂದೆ ಅದು ಝೀರೋನೇ ಅಂತ ಕಾಣಿಸುತ್ತೆ. ಬಟ್ ಇವರು ಅಡುಗೆ ಮಾಡಿಕೊಡ್ತಾರೆ ಅಂತ ಈ ಥರ ಹೇಳ್ತಿಲ್ಲ, ಇರೋ ಫ್ಯಾಕ್ಟ್ ಅಂದರೆ ರಿಯಲ್ ಫ್ಯಾಕ್ಟ್ ಏನಿದೆಯೋ ಅದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಯಾವಾಗಲೂ ಅಷ್ಟೇ ನಾನ್ ವೆಜ್ಜಲ್ಲಿ ಎತ್ತಿದ ಕೈ ಇವರೇ ಮಾಡಿಕೊಡೋದು, ಅದಂತೂ ಫಿಕ್ಸು. ನಾನು ಹೇಳಿ ಹೇಳದೇ ಇರಲಿ ಇವರೇ ಬಂದು ಮಾಡಿಕೊಡ್ತಾರೆ. ಮತ್ತು ಇವಾಗ ನೋಡಿ ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ಚಿಕನ್ ಫ್ರೈದು ಒಂದು ಪೀಸ್ ತೊಗೊಂಡು ಟೇಸ್ಟ್ನ ನೋಡ್ತಾ ಇದ್ದಾರೆ, ಅಂದರೆ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ತುಂಬ ವಿಪರೀತ ಖಾರನೂ ಆಗಬಾರ್ದಲ್ವ, ಮಕ್ಳಿಗೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ಎತ್ಕೊಂಡು ತಿಂತಾಯಿದ್ರು. ಆಲ್ರೆಡಿ ನೋಡಿ ಚಿಕನ್ ಫ್ರೈ ಇವಾಗ ಆಗಿದೆ. ತುಂಬ ಗಟ್ಟಿಯಾಗಿತ್ತು ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮರಳಿಸ್ಕೊತಾ ಇದ್ದಾರೆ. ಇವತ್ತು ಚಿಕನ್ ಫ್ರೈ ರೆಡಿ ಆಗಿಬಿಟ್ಟಿದೆ friends.
So finally Suri chicken fry ಮಾಡಿದ್ರು. ನಾನು ಬಂದೆ, ಎಲ್ಲ ರೆಡಿ ಮಾಡಿದೆ, ಮಾಡೋಣ ಅಂತ ಅಂದ್ಬಿಟ್ಟು. ಅವರು ನಾನೇ ಮಾಡ್ತೀನಿ ಬಿಡು ಅಂತ ಅಂದರು. ಸೊ ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದೆ. ಇವಾಗ ಚಿಕನ್ ಫ್ರೈ ಆಗಿದೆ. ಒಂದು ಸೈಡು ಅನ್ನನೂ ಕೂಡ ಮಾಡಿದೆ, ಒಂದು ಗ್ಲಾಸ್ ಅಕ್ಕಿ ಇಕ್ಕಿದೆ. ಮತ್ತು ಬೆಳಗ್ಗೆ ಅನ್ನ ಮಾಡಿಟ್ಬಿಟ್ಟು ಹೋಗಿದ್ನಲ್ಲ, ಅದು ಹಾಗೆ ಇತ್ತು. ಹಾಗಾಗಿ ಅದು ಚಿಕ್ಕ ತಪ್ಪಲೆಯಲ್ಲಿ ಬಿಸಿ ಮಾಡಿ ಇವಾಗ ಇಟ್ಟಿದ್ದೀನಿ. ಇವಾಗ ಹೋಗಿ ಊಟಕ್ಕೆ ಕುತ್ಕೊಂಡು ಊಟ ಮಾಡಬೇಕು. ಸೊ ರೆಡಿ ಆಗಿದೆ ಫ್ರೆಂಡ್ಸ್, ಊಟ ಮಾಡಬೇಕು.
ಯಾವಾಗಲೂ ನಿಮಗೆ ನಾವು ಊಟ ಮಾಡೋದೇ ತೋರಿಸ್ತಿದ್ರೆ ಅದು ಕೂಡ ಬೋರ್ ಹೊಡೆದ್ಬಿಡುತ್ತೆ. ಹಾಗಾಗಿ ನಾವು ಇವಾಗ ಊಟ ಮಾಡಿದೆಲ್ಲ ಆಯಿತು. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಬಿಡೋಣ ಅಂತ ಬಂದಿದ್ದೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಮಲಿಕೊಬೇಕು. ಮತ್ತು ಬೆಳಗ್ಗೆ ಏನೇನೆಲ್ಲ ಟಿಫನ್ ಮಾಡಬೇಕು, ಯಾವ ಥರ ಟಿಫನ್ ಮಾಡಬೇಕು, ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಇದ್ರ ಬಗ್ಗೆ ನಾನು ಶೇರ್ ಮಾಡ್ತೀನಿ, ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಇವತ್ತು ನಾನು ಹೇಳ್ದಂಗೆ ಟೈಮ್ ಟೇಬಲ್ನ ಬರ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಈ ಥರ ಟೈಮ್ ಟೇಬಲ್ ಬರ್ಕೊತೀನಿ, ಸೂರಿ ತುಂಬ ಸಲ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಇವತ್ತು ನಾನು ಈ ಟೈಮ್ ಟೇಬಲ್ನ ಬರ್ಕೊಂಡಿದ್ದೀನಿ ನೋಡಿ. ಸೋಮವಾರ ಅಂದರೆ ಸ್ಟಾರ್ಟಿಂಗ್ ಬರುತ್ತಲ್ಲ ಸೋಮವಾರ, ಆವಾಗಿಂದ ಈ ಅಡುಗೆ ಏನೇನು ನಾನು ಬರ್ದಿದ್ದೀನೋ ಇದ್ರ ಪ್ರಕಾರನೇ ನಾನು ಹೋಗ್ತೀನಿ. ಫಸ್ಟು ಬಂದುಬಿಟ್ಟು ನಾನು ಪುಳಿಯೋಗರೆನ ಬರ್ಕೊಂಡಿದ್ದೀನಿ. ಮಾರ್ನಿಂಗು ಎದ್ದಿದ ತಕ್ಷಣ ಪುಳಿಯೋಗರೆ, ವಾರದ ದಿನ ಪುಳಿಯೋಗರೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ವಾರದ ದಿನ ನಾನು ಪುಳಿಯೋಗರೆನೇ ಮಾಡೋದು, ಅದಕ್ಕೋಸ್ಕರ. ಮತ್ತು ಆಪ್ಷನಲ್ ಕೊಟ್ಟಿದ್ದೀನಿ ನಾನು ಟಿಫನಲ್ಲಿ ಚಿತ್ರಾನ್ನ ಅಂತ ಅಂದ್ಬಿಟ್ಟು ಬರೆದಿದ್ದೀನಿ. ಬಟ್ ವಾರದ ದಿನ ಚಿತ್ರಾನ್ನ ಮಾಡಬಾರ್ದು ಫ್ರೆಂಡ್ಸ್, ಯಾಕೆ ಅಂತಂದರೆ ಮನೆಯೆಲ್ಲ ಛಿದ್ರ ಛಿದ್ರ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ವಾರದ ದಿನ ನಾವು ಚಿತ್ರಾನ್ನ ಮಾಡಲ್ಲ. ಬಟ್ ಆಪ್ಷನಲ್ ಇರಲಿ ಅಂತ ನಾನು ನಿಮಗೆ ಇನ್ ಕೇಸ್ ಪುಳಿಯೋಗರೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ಚಿತ್ರಾನ್ನ ಮಾಡ್ಕೋಬೋದು ಅಂತ ಆಪ್ಷನಲ್ ಅಂತ ಕೊಟ್ಟಿರೋದಷ್ಟೇ. ಇಲ್ಲಿ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ ಟಿಫನ್ ಆಪ್ಷನಲ್ ಅಂತ ಅಂದ್ಬಿಟ್ಟು. ಅಂದರೆ ನಮಗೆ ಆಪ್ಷನಲ್ಲು, ಇವಾಗ ಇದು ಮಾಡೋಕ್ಕಾಗಿಲ್ಲ ಅಂದರೆ ಅದು ಮಾಡ್ಕೋಬೋದು, ಇಲ್ಲ ಅದು ಮಾಡೋಕ್ಕಾಗಿಲ್ಲ ಅಂದರೆ ಇದು ಮಾಡ್ಕೋಬೋದು, ಈ ಥರ. ನೆಕ್ಸ್ಟ್ ಬಂದುಬಿಟ್ಟು ಮಂಗಳವಾರ ಟಮೋಟ ಬಾತು. ಅಂದರೆ ಮಂಗಳವಾರ ಮಂಗಳವಾರ ನಾವು ಟಮೋಟ ಬಾತು ಮಾಡ್ಕೋಬೋದು. ಇಲ್ದಿದ್ರೆ ಟಮೋಟ ಬಾತ್ ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಪಲಾವ್ನ ಟ್ರೈ ಮಾಡ್ಬೋದು. ಇವಾಗ ಮನೇಲಿ ತರಕಾರಿ ಎಲ್ಲ ಹಾಗೆ ಇರುತ್ತೆ, ಕೆಲವೊಮ್ಮೆ ನಾವು ಯೂಸೇ ಮಾಡಿರಲ್ಲ, ಎಲ್ಲ ಒಣಗೋಗ್ತಾ ಇರುತ್ತೆ. ಆವಾಗ ಏನು ಮಾಡೋದು ಅಂದರೆ ಪಲಾವ್ಗೆ ಎಲ್ಲ ತರಕಾರಿಗಳನ್ನ ಹಾಕೊಂಬಿಟ್ಟು ಪಲಾವ್ ಆದರೂ ಮಾಡ್ಕೋಬೋದು. ಇಲ್ಲಾಂದರೆ ಇವಾಗ ಟಮೋಟ ಸೀಸನು ಎಷ್ಟು ಕಮ್ಮಿ ರೇಟ್ ಆಗಿಬಿಟ್ಟಿದೆ, ಆಲ್ಮೋಸ್ಟ್ ಯಾರ ಮನೇಲಿ ನೋಡಿದ್ರೂ ಟಮೋಟ ಬಾತೆ ಜಾಸ್ತಿ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಮಂಗಳವಾರ ಟಮೋಟ ಬಾತ್ ಇರಲಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬುಧವಾರ ಬಂದುಬಿಟ್ಟು ನಾನು ಬಿಸಿಬೇಳೆ ಬಾತ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಬಿಸಿಬೇಳೆ ಬಾತ್ ಅಂದರೆ ಒಂದು 5 ನಿಮಿಷಕ್ಕೆ ಆಗಿಬಿಡುತ್ತೆ. ತರಕಾರಿ ಎಲ್ಲ ಹಚ್ಚಿಟ್ಕೊಂಡ್ಬಿಟ್ಟು ಪೌಡರ್ ಒಂದು 3 ಪ್ಯಾಕೆಟ್ ಇಟ್ಕೊಂಡ್ಬಿಟ್ರೆ 5 ನಿಮಿಷಕ್ಕೆ ಬಿಸಿಬೇಳೆ ಬಾತ್ ರೆಡಿ ಆಗಿಬಿಡುತ್ತೆ. ಹಾಗಾಗಿ ನಾನು ಬುಧವಾರ ಬಿಸಿಬೇಳೆ ಬಾತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ನಾನೇನಾದರೂ ಬಿಸಿಬೇಳೆ ಬಾತ್ ಮಾಡೋಕ್ಕಾಗಿಲ್ಲ ಅಂತಂದರೆ ವಾಂಗಿಬಾತ್ ಮಾಡ್ಬೋದು. ಇದು ಆಪ್ಷನಲ್ಲು ನಾನು ಕೊಟ್ಟಿರೋದು, ವಾಂಗಿಬಾತ್ ಮಾಡ್ಕೊಬೋದು. ಈ ಎರಡರಲ್ಲಿ ಮನೇಲಿ ಯಾವ ಐಟಮ್ ಹೆಚ್ಚಿಗೆ ಇರುತ್ತೋ ಆ ಐಟಮ್ಗೆ ನೀವು ಫೋಕಸ್ನ ಮಾಡ್ಕೊಬೋದು. ಇನ್ನು ಗುರುವಾರ ಬಂದುಬಿಟ್ಟು ನಾನು ಗೀ ರೈಸು ಮತ್ತು ಕುರ್ಮಾ. ಕುರ್ಮಾ ಅಂತಂದರೆ ನೀವು ಯಾವ ಥರ ಬೇಕಾದರೂ ಮಾಡ್ಕೊಬೋದು. ಇವಾಗ ತರಕಾರಿ ಹಾಕಿ ಮಾಡ್ಬೋದು, ಇಲ್ಲ ಪನ್ನೀರ್ ಹಾಕಿ ಮಾಡ್ಬೋದು. ತುಂಬ ವೆರೈಟೀಸ್ ಇರುತ್ತೆ. ಅರ್ಜೆಂಟಿಗೆ ಐಡಿಯಾ ಬರೋವಂಥದ್ದು ಒಂದು 6 ಬರ್ಬೋದು. ಸೊ ಆ 6ರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ನೀವು ಗೀ ರೈಸ್ಗೆ ಮಾಡ್ಕೊಬೋದು. ಮತ್ತು ಗುರುವಾರ ಪೂರಿ ಮತ್ತು ಕಾಬಲ್ ಕಡಲೆಕಾಳು ಸಾಗು ಕೂಡ ಮಾಡ್ಕೊಬೋದು. ಅಂದರೆ ನನಗೆ ಈಸಿ ಕಾಬಲ್ ಕಡಲೆಕಾಳು ಸಾಗು ಮಾಡ್ಕೊಳ್ಳೋದು, ಅದಕ್ಕೋಸ್ಕರ ನಾನು ಈ ಥರ ಬರ್ಕೊಂಡಿದ್ದೀನಿ ಪೂರಿ ಮತ್ತು ಕಾಬಲ್ ಕಡಲೆಕಾಳು ಸಾಗು ಅಂತ ಅಂದ್ಬಿಟ್ಟು.
ಇದು ಆಪ್ಷನಲ್. ಇನ್ ಕೇಸ್ ನಾನೇನಾದರೂ ಗೀ ರೈಸು ಕುರ್ಮ ಮಾಡೋಕ್ಕಾಗಿಲ್ಲ ಅಂತಂದರೆ ಪೂರಿ ಮತ್ತು ಡಬಲ್ ಕಡಲೆಕಾಳು ಸಾಗು ನಾನು ಮಾಡ್ಕೋಬೋದು ಅಂತ. ಇನ್ನು ಶುಕ್ರವಾರ ಚಪಾತಿ ಮತ್ತು ಪನ್ನೀರ್ ಮಸಾಲ ಅಂತ ಹಾಕ್ಕೊಂಡಿದ್ದೀನಿ. ಇವಾಗ ಚಪಾತಿ ಅಂದರೆ ಎಲ್ಲರಿಗೂ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಮಾಡೋರಿಗೆ. ಅಂದರೆ ನನಗೇನು ಅಷ್ಟು ಕಷ್ಟ ಅಂತ ಅನಿಸಲ್ಲ, ತುಂಬ ಈಸಿ. ನನಗೆ ಚಪಾತಿ ಮಾಡೋದಂದರೆ ತುಂಬ ಇಷ್ಟ. ಯಾಕೆಂದರೆ ಸೂರಿ ತುಂಬ ಸಲ ಹೇಳ್ಕೊಟ್ಟಿದ್ದಾರೆ ಈಸಿಯಾಗಿ ಮಾಡ್ಕೊಳ್ಳೋದು. ಹಾಗಾಗಿ ನನಗೆ ಚಪಾತಿ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಪನ್ನೀರ್ ಮಸಾಲ ಮಾಡ್ಕೊಂಬಿಟ್ರೆ ಅದನ್ನು ಒಂದು 5 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಹಾಗಾಗಿ ಪನ್ನೀರ್ ಮಸಾಲಾನ ಬರ್ಕೊಂಡಿದ್ದೀನಿ. ಮತ್ತು ಆಪ್ಷನಲಲ್ಲಿ ನಾನು ದೋಸೆ ಮತ್ತು ಬೇಳೆ ದಾಲ್ ಅಂತ ಹಾಕ್ಕೊಂಡಿದ್ದೀನಿ. ಅಂದರೆ ಈ ವಾರದ ಟೈಮಲ್ಲಿ ಇನ್ ಕೇಸ್ ಏನಾದರೂ ಚಪಾತಿ ಮಾಡಿಲ್ಲ ಅಂತ ಅಂದರೆ ದೋಸೆ ಹಿಟ್ಟು ಇದ್ದೇ ಇರುತ್ತೆ ಮನೇಲಿ. ಹಾಗಾಗಿ ದೋಸೆ ಮಾಡ್ಕೊಬೋದು. ದೋಸೆಗೆ ಈ ಹೆಸರು ಬೇಳೆ ಆ ಥರ ಇಲ್ಲ ತೊಗರಿ ಬೇಳೆ ಯಾವುದ್ರಲ್ಲಾದರೂ ಒಂದರಲ್ಲಿ ನಾವು ದಾಲ್ನ ಮಾಡ್ಕೊಬೋದು. ಅದಕ್ಕೋಸ್ಕರ ಬೇಳೆ ದಾಲ್ ಅಂತ ಹಾಕಿದ್ದೀನಿ. ಶನಿವಾರ ಅಂತೂ ನನಗೆ ಈಸಿ ಆಗಬೇಕು, ಯಾಕೆ ಅಂತಂದರೆ ಮಕ್ಕಳಿಗೆ ಬೇಗ ಸ್ಕೂಲ್ ಇರುತ್ತೆ. ಹಾಗಾಗಿ ನಾನು ಆಯ್ಕೆ ಮಾಡ್ಕೊಂಡಿರೋದು ರವೆ ರೊಟ್ಟಿ ಮತ್ತು ಚಟ್ನಿ ಅಂತ. ಇದು ಒಂದು 10 ನಿಮಿಷ ನೆನೆಸ್ಬಿಟ್ರೆ ರವೆನ ಆರಾಮಾಗಿ ಹಂಚ ಮೇಲೆ ತೆಳ್ಳಕ್ಕೆ ಬಳ್ಕೊಬೋದು. ಹಾಗಾಗಿ ನನಗೆ ಈಸಿ ಆಗಿರೋದನ್ನು ನಾನು ಬಡ್ಕೊಂಡಿದ್ದೀನಿ. ಚಟ್ನಿನ ನಿಮಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಚಟ್ನಿ 5 ನಿಮಿಷಕ್ಕೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಇನ್ ಕೇಸ್ ನನಗೇನಾದರೂ ಅದು ರವೆ ರೊಟ್ಟಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಅಕ್ಕಿ ಹಿಟ್ಟು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಅಕ್ಕಿ ರೊಟ್ಟಿ ಅಂತ ಹಾಕ್ಕೊಂಡಿದ್ದೀನಿ. ಇನ್ನು ಬದನೆಕಾಯಿ ಎಣ್ಗಾಯಿ ಗ್ರೇವಿ ನೋಡಿದ್ದೀರಲ್ಲ, ನಿಮಗೆ ಗೊತ್ತಿರುತ್ತೆ. ಗ್ರೇವಿ ಏನಾದರೂ ಮಾಡಬೇಕು ಅಂತ ಏನಾದರೂ ಇಟ್ಕೊಂಡಿದ್ರೆ ನಾನು ಅವತ್ತಿನ ದಿನ ಟ್ರೈ ಮಾಡ್ಬೋದು ಅಂತ ಹಾಕ್ಕೊಂಡಿದ್ದೀನಿ. ಅಂದರೆ ಈಸಿನೇ ಅಲ್ವಾ, ಇದನ್ನು ಒಂದು ಮಸಾಲೆ ಹಾಕ್ಬಿಟ್ಟು ಬದನೆಕಾಯಿ ಎಲ್ಲ ಹಾಕಿ ಗ್ರೇವಿ ಮಾಡ್ಕೊಬೋದು, ಈಸಿ ಆಗುತ್ತೆ. ಇನ್ನು ಭಾನುವಾರ ಬಂದುಬಿಟ್ಟು ಶಾವಿಗೆ ಉಪ್ಪಿಟ್ಟು ಅಂತ ಹಾಕ್ಕೊಂಡಿದ್ದೀನಿ. ಅಂದರೆ ಮಾರ್ನಿಂಗು ಶಾವಿಗೆ ಉಪ್ಪಿಟ್ಟು ಮಾಡ್ಕೊಬೋದು, ಇಲ್ದಿದ್ರೆ ತರಕಾರಿ ಉಪ್ಪಿಟ್ಟು. ಮನೇಲಿ ತರಕಾರಿ ಉಪ್ಪಿಟ್ಟು ಯಾರು ಕೂಡ ತಿನ್ನಲ್ಲ, ಅದು ಆಪ್ಷನಲಲ್ಲಿ ಇಟ್ಟಿರೋದು. ಶಾವಿಗೆ ಉಪ್ಪಿಟ್ಟಾದರೆ ಒಂದು ಪಕ್ಷ ತಿಂದ್ಬಿಡ್ತಾರೆ, ಬಟ್ ತರಕಾರಿ ಉಪ್ಪಿಟ್ಟು ಮನೇಲಿ ಯಾರು ಕೂಡ ತಿನ್ನಲ್ಲ, ಆಪ್ಷನಲಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇಷ್ಟೊತ್ತವರೆಗೂ ಟಿಫನ್ ಎಲ್ಲ ನೋಡಿದ್ರಿ, ಟಿಫನ್ ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದೆ ಯಾವ ಥರ ಅಂತ ಅಂದ್ಬಿಟ್ಟು. ಇನ್ನು ಸೋಮವಾರದಿಂದ ಭಾನುವಾರವರೆಗೂ ಯಾವುದೇ ಸಾಂಬಾರು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಸೋಮವಾರ ಅಂದರೆ ನೈಟ್ ಹೊತ್ತು ಬೇಗ ಕ್ವಿಕ್ಕಾಗಿ ಆಗಬೇಕು ಅಂತಂದರೆ ಬೇಳೆ ಸಾರು. ಹಾಗಾಗಿ ಬೇಳೆ ಸಾರು ಇಲ್ಲ ಮಸ್ಕೈ ಸಾಂಬಾರು, ಅಂದರೆ ಆಲೂಗಡ್ಡೆ, ಬದನೆಕಾಯಿ, ಬೇಳೆ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ ಇಷ್ಟು ಹಾಕ್ಬಿಟ್ಟು ಬೇಯಿಸ್ಕೊಂಬಿಟ್ಟು ಮಸ್ಕೊಂಡು ಮಾಡೋದಂಥ ಸಾಂಬಾರು. ಆಲ್ರೆಡಿ ರೆಸಿಪಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ನೋಡಿ ಚಾನಲಲ್ಲಿ. ಮತ್ತು ಇನ್ನು ಮಂಗಳವಾರ ಬಂದುಬಿಟ್ಟು ನಾನು ಮನೇಲಿರ್ತೀನಿ. ಯಾಕೆ ಮಂಗಳವಾರ ಬಸ್ಸಾರು ಪಲ್ಯ ಮತ್ತು ಉಪ್ಸಾರು ಸೊಪ್ಪು ಅಂತ ಹಾಕ್ಕೊಂಡಿದ್ದೀನಿ ಅಂದರೆ ಮಂಗಳವಾರ ಹೊತ್ತು ನನಗೆ ವೀಕ್ ಆಫ್ ಇರುತ್ತೆ. ಆ ಟೈಮಲ್ಲಿ ನನಗೆ ಬಸ್ಸಾರು ಮತ್ತು ಈ ಉಪ್ಸಾರು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ಬಸ್ಸಾರು ಇಲ್ಲ ಉಪ್ಸಾರು ಆಪ್ಷನಲಲ್ಲಿ ಇಟ್ಟಿದ್ದೀನಿ ಉಪ್ಸಾರು.
ಇಲ್ಲ ಬಸ್ಸಾರು ರೆಗ್ಯುಲರಾಗಿ ನಾನು ಬಸ್ಸಾರು ಮಾಡ್ತೀನಿ. ಉಪ್ಸಾರು ಬಂದು ಆಪ್ಷನಲಲ್ಲಿ ಇಟ್ಕೊಂಡಿದ್ದೀನಿ, ಯಾವುದಾದ್ರೂ ಮಾಡ್ಕೊಬೋದು ಅಂತ. ನೆಕ್ಸ್ಟ್ ಬಂದುಬಿಟ್ಟು ಕಡಲೆಕಾಳು ಸಾರು. ಅಂದರೆ ಇವಾಗ ಮಸಾಲೆ ಸಾರು ನಾನು ಆಲ್ಮೋಸ್ಟ್ ಜಾಸ್ತಿ ಮಾಡ್ತಾನೇ ಇಲ್ಲ. ಹಾಗಾಗಿ ಇವಾಗ ಎಲ್ಲ ಸಾಂಬಾರು ಮಾಡಬೇಕು ಅಂತ ಅಂದ್ಬಿಟ್ಟು ನಾನಿವಾಗ ಬರ್ಕೊಂಡಿದ್ದೀನಿ. ಫಸ್ಟ್ ಬಂದು ಕಡಲೆಕಾಳು ಸಾರು ಮಾಡ್ತೀನಿ. ಇಲ್ದಿದ್ರೆ ಇನ್ ಕೇಸ್ ಆಗಲಿಲ್ಲ ಅಂತಂದರೆ ಹೆಸ್ರು ಕಾಳು ಸಾರು ಬೇಕಾದರೂ ಮಾಡ್ಕೋಬೋದು. ಮತ್ತು ಇನ್ನು ಗುರುವಾರ ಬಂದುಬಿಟ್ಟು ಬೇಳೆ ರಸಮು, ಟೊಮೊಟೊ ರಸಮು. ಅಂದರೆ ಟೊಮೊಟೊ ರಸಮ್ ಅಂತ ಅಂದರೆ ನಾವು ಟೊಮೊಟೊ ಜಾಸ್ತಿ ಹಾಕ್ಕೊಂಡು ಹುಣ್ಸೆಹಣ್ಣು ರಸ ಕಮ್ಮಿ ಹಾಕ್ಕೊತೀವಲ್ವ, ಹಾಗಾಗಿ ಟೊಮೊಟೊ ರಸಮು ಇದು ಬೇಗ ಆಗಿಬಿಡುತ್ತೆ. ಬೇಳೆ ರಸಮು ಆಗುತ್ತೆ, ಬಟ್ ಟೊಮೊಟೊ ರಸಮು ಇನ್ನೂ ಬೇಗ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಕೂಡ ಆಪ್ಷನಲ್ಲಿ ಇಟ್ಕೊಂಡಿದ್ದೀನಿ. ಇವೆರಡರಲ್ಲಿ ಯಾವುದು ಬೇಕಾದರೂ ಮಾಡ್ಕೊಬೋದು. ಆಮೇಲೆ ನೆಕ್ಸ್ಟು ಬಂದುಬಿಟ್ಟು ಮುಲ್ಲಂಗಿ ಸಾರು ಮತ್ತು ತರಕಾರಿ ಸಾರು. ಇವಾಗ ಮುಲ್ಲಂಗಿ ಸಾರು ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ತರಕಾರಿ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ. ತರಕಾರಿ ಸಾಂಬಾರು ಮಾಡಿದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನಾನು ಮುಲ್ಲಂಗಿ ಸಾಂಬಾರು ಮಾಡಿದಾಗ ಇನ್ ಕೇಸ್ ಮನೇಲಿ ಏನಾದರೂ ಮುಲ್ಲಂಗಿ ಇಲ್ಲ ಅಂತಂದರೆ ತರಕಾರಿ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ತರಕಾರಿ ಸಾಂಬಾರನ್ನ ಆಪ್ಷನಲಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ನಮ್ಮ ಮನೇಲಿ ಅಲಸಂಡೆ ಕಾಳು ಜಾಸ್ತಿ ತಿಂತೀವಿ. ಅಂದರೆ ಈ ಪಲ್ಯ ಆಗಿರ್ಬೋದು, ಇಲ್ಲ ಸಾಂಬಾರ್ಗಾಗಿರ್ಬೋದು, ಎಲ್ಲದಕ್ಕೂ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗಾಗಿ ಅಲಸಂಡೆ ಕಾಳು ಸಾರು, ಇಲ್ದಿದ್ರೆ ಹುರುಳಿಕಾಳು ಸಾರು. ಹುರುಳಿಕಾಳು ಕೂಡ ತೆಗ್ದು ಇಟ್ಟಿದ್ದೀನಿ. ಹುರುಳಿಕಾಳು ಬಂದು ಆಪ್ಷನಲ್ಲು, ನನಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೋಡಿಕೊಂಡು ಆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ಭಾನುವಾರ ಬಂತು ಅಂದರೆ ನೈಟ್ ಹೊತ್ತಿಗೆ ನಾವು ಚಿಕನ್ ಸಾಂಬಾರು ಮತ್ತು ಚಿಕನ್ ಬಿರಿಯಾನಿ ಈ ಥರ ಎಲ್ಲ ಐಟಮ್ ಮಾಡ್ಕೊತಾ ಇರ್ತೀವಿ. ಇವಾಗ ಆಪ್ಷನಲ್ಲಿ ನಾನು ಇದು ಬಂದುಬಿಟ್ಟು ಚಿಕನ್ ಸಾಂಬಾರು ಬರೆದಿದ್ದೀನಿ. ಅಂದರೆ ಮನೇಲಿ ಜಾಸ್ತಿ ನಾವು ಚಿಕನ್ ಸಾಂಬಾರು ಮಾಡೋ ಡೌಟು, ಬಟ್ ಚಿಕನ್ ಬಿರಿಯಾನಿ ಅಂತೂ ರೆಗ್ಯುಲರಾಗಿ ಮಾಡ್ಕೊತೀವಿ. ಇನ್ ಕೇಸ್ ಏನಾದರೂ ಸೂರಿ ಮುದ್ದೆ ತಿನ್ನಬೇಕು ಸಾಂಬಾರು ಮಾಡು ಅಂದಾಗ ನಾನು ಈ ಚಿಕನ್ ಸಾಂಬಾರನ್ನ ಮಾಡಿರ್ತೀನಿ. ಇಲ್ಲಿ ಆಪ್ಷನಲಲ್ಲಿ ನಾನು ಚಿಕನ್ ಬಿರಿಯಾನಿ ಅಂತ ಹಾಕ್ಕೊಂಡಿದ್ದೀನಿ. ಇವೆರಡರಲ್ಲಿ ಯಾವ್ದು ಬೇಕಾದರೂ ಮಾಡ್ಕೊಬೋದು, ನನಗೆ ಆಪ್ಷನಲ್ ಬೇಕಾಗಿತ್ತಲ್ವ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ವೀಕಿಗೂ ಕೂಡ ನಾನು ಟೈಮ್ ಟೇಬಲ್ನ ಹಾಕ್ಕೊಂಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ ನೋಡಿ. ಭಾನುವಾರ ಆದಮೇಲೆ ಸೋಮವಾರ ಬಂದೇ ಬರುತ್ತೆ. ಸೋಮವಾರ ನಾನು ರಾಗಿ ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜು. ಈ ರಾಗಿ ರೊಟ್ಟಿಗೆಲ್ಲ ಟೊಮೊಟೊ ಗೊಜ್ಜು ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ರಾಗಿ ರೊಟ್ಟಿಗೆ ನಾನು ಟೊಮೊಟೊ ಗೊಜ್ಜನ್ನ ಬರ್ಕೊಂಡಿದ್ದೀನಿ. ಇನ್ ಕೇಸ್ ನನಗೇನಾದರೂ ರಾಗಿ ರೊಟ್ಟಿ ಮಾಡ್ಕೊಳಕ್ಕಾಗಲಿಲ್ಲ ಅಂತಂದರೆ ಮೆಂತ್ಯ ಬಾತು ಚಟ್ನಿ ಮಾಡ್ಕೊಬೋದು ಈಸಿಯಾಗಿ. ಅದಕ್ಕೆ ಇದನ್ನು ಆಪ್ಷನಲಲ್ಲಿ ಇಟ್ಕೊಂಡಿದ್ದೀನಿ. ರೆಗ್ಯುಲರಾಗಿ ನಾನು ರೊಟ್ಟಿಗಳನ್ನ ಮಾಡ್ಕೊತೀನಿ. ರಾಗಿ ರೊಟ್ಟಿ ಒಂದು ಮಿಸ್ ಮಾಡ್ಕೊತಾ ಇರ್ತೀನಿ, ಅಂದರೆ ನೈಟ್ ಹೊತ್ತು ಜಾಸ್ತಿ ಮಾಡ್ತೀನಿ. ಇವಾಗ ಮಾರ್ನಿಂಗ್ ಟೈಮಲ್ಲೂ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ರಾಗಿ ರೊಟ್ಟಿನ ಬರ್ಕೊಂಡಿದ್ದೀನಿ. ಇನ್ನು ಮಂಗಳವಾರ ಬಂದುಬಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ, ಅಂದರೆ ನೆಕ್ಸ್ಟು ಇವಾಗ ಆಲ್ರೆಡಿ ಒಂದು ವಾರದ್ದಾಯಿತು. ಇದು ನೆಕ್ಸ್ಟ್ ವಾರಕ್ಕೆ ನಾನು ಟೈಮ್ ಟೇಬಲ್ನ ಹಾಕಿರೋದು. ಅವಲಕ್ಕಿ ಚಿತ್ರಾನ್ನ ಮತ್ತು ಅಲಸಂಡೆ ಕಾಳು ಟೊಮೊಟೊ ಬಾತು, ಇವೆರಡರಲ್ಲಿ ಯಾವುದಾದ್ರೂ ಕೂಡ ಮಾಡ್ಕೊಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಬುಧವಾರ mushroom biryani, sweet corn rice gravy. Mushroom biryani ಮಾಡೋಕ್ಕಾಗಿಲ್ಲ ಅಂದರೆ ಸ್ವೀಟ್ ಕಾರ್ನ್ನ ಇಟ್ಟೇ ಇಟ್ಟಿರ್ತೀನಿ, ಯಾಕೆಂದರೆ ಮಕ್ಳಿಗೆ ಸ್ನ್ಯಾಕ್ಸಿಗೆ ಅದಕ್ಕೆ ಇದಕ್ಕೆ ಅಂತ ಅಂದ್ಬಿಟ್ಟು ನಾನು ಇಟ್ಟಿರ್ತೀನಿ. ಆವಾಗ ಈ ಸ್ವೀಟ್ ಕಾರ್ನ್ ಹಾಕ್ಬಿಟ್ಟು ರೈಸ್ ಮಾಡಿಕೊಂಡು ಗ್ರೇವಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವೆರಡೂ ಕೂಡ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಬುಧವಾರಕ್ಕೆ. ಗುರುವಾರ ಬಂದುಬಿಟ್ಟು ರವೆ ಇಡ್ಲಿ, ಕಾಯಿ ಚಟ್ನಿ. ಯಾವ ಥರ ಅಂತಂದರೆ ಇನ್ಸ್ಟೆಂಟ್ ರವೆ ಬರುತ್ತಲ್ಲ, ಅದು ನಾನು ಆಲ್ರೆಡಿ ತಂದು ಇಟ್ಟಿದ್ದೀನಿ. ಅದರಲ್ಲಿ ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇನ್ನು ಕೇಸರಿ ಭಾತು ಆಪ್ಷನಲಲ್ಲಿ ಇಟ್ಟಿದ್ದೀನಿ. ಕೇಸರಿ ಭಾತ್ ಅಂದರೆ ಮನೇಲಿ ಎಲ್ಲರಿಗೂ ಕೂಡ ಇಷ್ಟ. ಇದನ್ನು ಮಾಡೋಕ್ಕಾಗಿಲ್ಲ ಅಂತಂದರೆ ಕೇಸರಿ ಭಾತು ಬೆಳಿಗ್ಗೆ ಟಿಫನ್ಗೆ ಮಾಡ್ಕೋಬೋದು ಅಂತ ಆಪ್ಷನಲಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಇನ್ನು ಶುಕ್ರವಾರ ಖಾರ ಪೊಂಗಲ್ ಬಂದುಬಿಟ್ಟು ನಾರ್ಮಲ್ ಅಂದರೆ ವಾರದ ದಿನ ಖಾರ ಪೊಂಗಲ್ ಆರಾಮಾಗಿ ಮಾಡ್ಕೊಬೋದು, ಅದಕ್ಕೋಸ್ಕರ ಖಾರ ಪೊಂಗಲ್ ಬರ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಸಿಹಿ ಪೊಂಗಲ್ ಬಂದುಬಿಟ್ಟು ಆಪ್ಷನಲಲ್ಲಿ ಇಟ್ಟಿದ್ದೀನಿ. ಸಿಹಿ ಪೊಂಗಲ್ ಆದರೂ ಮಾಡ್ಕೊಬೋದು, ಇಲ್ಲ ಖಾರ ಪೊಂಗಲ್ ಆದರೂ ಮಾಡ್ಕೊಬೋದು. ಎರಡರಲ್ಲಿ ಯಾವ್ದು ಬೇಕಾದರೂ ಮಾಡ್ಕೊಬೋದು. ಈಸಿಯಾಗಿರೋ ಟಿಫನ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಶುಕ್ರವಾರ ಹೊತ್ತು ನನಗೆ ಈಸಿ ಆಗಬೇಕು ವಾರದ ದಿನ, ಅದಕ್ಕೋಸ್ಕರ ಇವೆರಡು ಬರ್ಕೊಂಡಿದ್ದೀನಿ. ಶನಿವಾರ ನೋಡಿ ಮೆಂತ್ಯ ಚಪಾತಿ, ಬೆಂಡೆಕಾಯಿ ಗ್ರೇವಿ. ಅಂದರೆ ಮೆಂತ್ಯ ಸೊಪ್ಪೆಲ್ಲ ಇರುತ್ತಲ್ಲ, ಆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಚಪಾತಿಗೆ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಸಿಟ್ಟು ಮಿತ್ಕೊಂಡ್ಬಿಟ್ಟು ಬೆಂಡೆಕಾಯಿ ಗ್ರೇವಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರವೆ ದೋಸೆ ಮತ್ತು ಬೀಟ್ರೋಟ್ ಪಲ್ಯ ನನಗೆ ಆಪ್ಷನಲಲ್ಲಿ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ನನಗೇನಾದರೂ ಈ ಮೆಂತ್ಯ ಚಪಾತಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಆವಾಗ ಈಸಿಯಾಗಿ ರವೆ ದೋಸೆನ ಮಾಡ್ಕೊಬೋದು, ಅದಕ್ಕೋಸ್ಕರ ನಾನು ರವೆ ದೋಸೆನ ಬರ್ಕೊಂಡಿದ್ದೀನಿ. ಇನ್ನು ಭಾನುವಾರ ರಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದು ಕೂಡ ಬರುತ್ತೆ, ಅಂದರೆ ಅಂಗಡೀಲಿ ಸಿಗುತ್ತೆ ರಾಗಿ ಶಾವಿಗೆ ಅಂತ ಕೇಳಿದ್ರೆ ಕೊಡ್ತಾರೆ. ಹಾಗಾಗಿ ಅದು ಯಾವಾಗಲೂ ಪ್ಯಾಕೆಟ್ ತಂದು ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಬೇಗ ರಾಗಿ ಶಾವಿಗೆನ ಮಾಡ್ಕೊಬೋದು. ಮತ್ತು ಲಾಸ್ಟ್ ವೀಕಲ್ಲೂ ನಾನು ಶಾವಿಗೆ ಉಪ್ಪಿಟ್ಟು ಅಂತ ಹಾಕಿದ್ದೀನಿ. ಸೇಮು ಭಾನುವಾರ ಶಾವಿಗೆ ಉಪ್ಪಿಟ್ಟು ಈಸಿಯಾಗೆ ಮಾಡ್ಕೊಬೋದು. ಅದಕ್ಕೋಸ್ಕರ ರಾಗಿ ಶಾವಿಗೆ ಬೇರೆ, ಅಕ್ಕಿ ಶಾವಿಗೆ ಬೇರೆ, ಅದರಲ್ಲೂ ತುಂಬ ಥರ ವೆರೈಟೀಸ್ ಬರುತ್ತೆ, ನೋಡಿಕೊಂಡು ಮಾಡ್ಕೊಬೋದು. ಮತ್ತು ಇನ್ ಕೇಸ್ ನನಗೇನಾದರೂ ಈ ರಾಗಿ ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕಾಗಿಲ್ಲ ಅಂದರೆ ಮ್ಯಾಗಿ ಮತ್ತು ನೂಡಲ್ಸು ಮಾಡ್ಕೊಬೋದು ಈಸಿಯಾಗೆ. ಮ್ಯಾಗಿ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ನೂಡಲ್ಸ್ ಅಂದ್ರೂ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಟೈಮ್ಗೆ ಇವೆರಡರಲ್ಲಿ ಯಾವುದಾದ್ರೂ ಒಂದಾದರೂ ಮಾಡ್ಕೊಬೋದು. ಇನ್ನು ಅಡುಗೆಗೆ ಹೋಗೋಣ. ಇವಾಗ ಸೋಮವಾರದಿಂದ ಭಾನುವಾರವರೆಗೂ ಟಿಫನ್ನ ನೋಡಿದಾಯಿತು. ಇವಾಗ ಸೋಮವಾರದಿಂದ ಭಾನುವಾರವರೆಗೂ ಸಾಂಬಾರಿಗೆ ಹೋಗೋಣ. ಇವಾಗ ಏನೇನು ಸಾಂಬಾರು ಮಾಡ್ತೀನಿ ಅಂದರೆ ಯಾವುದೇ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸೋಮವಾರ ಬಂದುಬಿಟ್ಟು ಅವರೇ ಬೇಳೆ ಬರುತ್ತಲ್ಲ, ಅದ್ರ ಸಾಂಬಾರು ಆರಾಮಾಗಿ ಮಾಡ್ಕೊಬೋದು. ಹಾಗಾಗಿ ಅವರೇ ಬೇಳೆ ಸಾಂಬಾರು ಅಂತ ಅಂದ್ಬಿಟ್ಟು ಬರ್ಕೊಂಡಿದ್ದೀನಿ. ಇದು ಆಪ್ಷನಲಲ್ಲಿ ಬಂದುಬಿಟ್ಟು ಬಟಾಣಿ ಸಾರು ಅಂತ ಬರ್ಕೊಂಡಿದ್ದೀನಿ. ಅಂದರೆ ಬಟಾಣಿ ಇಕ್ಕಿ ಮಸಾಲೆ ಹಾಕ್ಬಿಟ್ಟು ಬಟಾಣಿ ಸಾಂಬಾರು ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಆಪ್ಷನಲ್ಲಿ ನಾನು ಇಟ್ಕೊಂಡಿರೋದು. ಇನ್ನು ನೆಕ್ಸ್ಟು ಬಂದುಬಿಟ್ಟು ಮಂಗಳವಾರ ಎಗ್ ಬಿರಿಯಾನಿ, ಎಗ್ ರೈಸು. ಈ ಎಗ್ ಬಿರಿಯಾನಿ ಆದರೂ ಮಾಡ್ಕೊಬೋದು, ಇಲ್ಲ ಎಗ್ ರೈಸ್ ಆದರೂ ಮಾಡ್ಕೊಬೋದು. ನಾನು ಮಂಗಳವಾರ ಮನೇಲಿ ಇರ್ತೀನಲ್ವ, ಹಾಗಾಗಿ ಇವೆರಡರಲ್ಲಿ ಯಾವುದಾದ್ರೂ ಒಂದಾದರೂ ಮಾಡೇ ಮಾಡಿರ್ತೀನಿ ಡೆಫಿನೆಟ್ಲಿ. ಇನ್ನು ನೆಕ್ಸ್ಟು ಬಂದುಬಿಟ್ಟು ಬುಧವಾರ. ಬುಧವಾರ ಬಂದುಬಿಟ್ಟು ನಾವು ನಾರ್ಮಲಾಗೇ ಬುಧವಾರ ಟೈಮಲ್ಲಿ ಚಪಾತಿ ಎಗ್ ಫ್ರೈ ಮಾಡ್ಕೊತೀವಿ, ಇಲ್ಲಿದ್ರೆ ಚಿಕನ್ ಫ್ರೈ. ಈ ಚಪಾತಿಗೇ ಆಲ್ಮೋಸ್ಟ್ ಚಿಕನ್ ಫ್ರೈ ಇಲ್ಲ ಚಿಕನ್ ಚಾಪ್ಸು, ಗ್ರೇವಿ ಮತ್ತು ಚಿಲ್ಲಿ ಚಿಕನು ಈ ಥರ ಎಲ್ಲ ಚಪಾತಿಗೆ ನಾವು ಮಾಡ್ಕೊಂಡು ತಿಂತೀವಿ. ನೆಕ್ಸ್ಟು ಗುರುವಾರ ಬಂದುಬಿಟ್ಟು ಟೊಮೊಟೊ ಸಾರು ಮತ್ತು ಮೊಸಪ್ಪು ಸಾರು ಅಂತ ಹಾಕ್ಕೊಂಡಿದ್ದೀನಿ. ಈ ಸೊಪ್ಪೇನಾದರೂ ತಂದಿಟ್ಟಿದ್ರೆ ಆವಾಗ ಏನಾದರೂ ಸೊಪ್ಪು ಸಾಂಬಾರು ಮಾಡಬೇಕು ಅಂತ ಇದ್ದರೆ ಆವಾಗ ನಾನು ಈ ಮೊಸಪ್ಪು ಸಾಂಬಾರನ್ನ ಮಾಡ್ತೀನಿ. ಇದು ಬಂದು ಆಪ್ಷನಲ್ಲು. ಇದು ಇನ್ ಕೇಸ್ ಇಲ್ಲ ಅಂದರೆ ಟೊಮೊಟೊ ಸಾರು ಅಂದರೆ ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಟೊಮೊಟೊ ಸಾರನ್ನ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಬಂದುಬಿಟ್ಟು ಶುಕ್ರವಾರ ಅಂದರೆ ವಾರದ ದಿನ ನೈಟು ಬಂದು ಅರ್ಜೆಂಟಿಗೆ ಏನಾಗುತ್ತೋ ಅದನ್ನು ಮಾಡಬೇಕಲ್ವ, ಹಾಗಾಗಿ ಹೆಸ್ರು ಬೇಳೆ ಸಾರು. ಹೆಸ್ರು ಬೇಳೆ ಅಂದರೆ ತಂಪಾಗುತ್ತೆ, ಹಾಗಾಗಿ ನಾನು ಈ ಹೆಸ್ರು ಬೇಳೆ ಸಾಂಬಾರನ್ನ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಹೆಸ್ರು ಬೇಳೆ ಸಾಂಬಾರು ಮಾಡ್ಕೊತೀನಿ. ಇನ್ ಕೇಸ್ ಆಗಲಿಲ್ಲ ಅಂತ ಅಂದರೆ ಟೊಮೊಟೊ ಗೊಜ್ಜು ಮಾಡ್ಕೊಬೋದು. ಇದು 5 ನಿಮಿಷಕ್ಕೆ ಮಾಡ್ಕೊಳ್ಳೋ ಅಂಥದ್ದಲ್ವ, ಈ ಟೊಮೊಟೊ ಗೊಜ್ಜೆಲ್ಲ 5 ನಿಮಿಷಕ್ಕೆ ಆಗಿಬಿಡುತ್ತೆ. ಇನ್ನು ಶನಿವಾರ ಅಂತೂ ಹೀರೆಕಾಯಿ ಸಾಂಬಾರು, ಅಂದರೆ ಹೀರೆಕಾಯಿ ತಂದು ಬೇಳೆ ಹಾಕಿ ಸಾಂಬಾರನ್ನ ಮಾಡ್ಕೋಬೋದು. ಇದೇನಾದರೂ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೋಬೋದು. ನುಗ್ಗೆಕಾಯಿ ಸಾರು ಬಂದು ಆಪ್ಷನಲ್ಲು. ನೆಕ್ಸ್ಟು ಭಾನುವಾರ ನೈಟು, ಅಂದರೆ ಭಾನುವಾರ ನೈಟು ಆಲ್ಮೋಸ್ಟ್ ನಾವು ಅಕ್ಕಿ ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ ಇವೆಲ್ಲ ಜಾಸ್ತಿ ತಿಂತೀವಿ. ಅದರಲ್ಲೂ ನೈಟು ಟೈಮಲ್ಲಿ ಈ ಥರ ಮಾಡ್ಕೊತೀವಿ. ಅಕ್ಕಿ ರೊಟ್ಟಿಗೆ ಚಿಕನ್ ಗ್ರೇವಿ ಮಾಡ್ಕೊತೀವಿ ಮತ್ತು ಚಿಲ್ಲಿ ಚಿಕನು ಬಂದುಬಿಟ್ಟು ಆಪ್ಷನಲ್ಲು. ಚಿಲ್ಲಿ ಚಿಕನ್ ಮಾಡಿದಾಗ ನಾವು ಈ ಕುಷ್ಕ ಆ ಥರ ಟೈಪಲ್ಲಿ ಮಾಡ್ಕೊತೀವಿ. ಯಾಕೆಂದರೆ ಭಾನುವಾರ ಹೊತ್ತು ಎಲ್ಲರ ಮನೇಲೂ ನಾನ್ ವೆಜ್ ಮಾಡೇ ಮಾಡ್ತಾರೆ, ಅದಕ್ಕೋಸ್ಕರ ಈ ಥರ ಆಪ್ಷನಲ್ಲಿ ಇಟ್ಟಿದ್ದೀನಿ. ಇದು ಚಿಲ್ಲಿ ಚಿಕನು, ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಗ್ರೇವಿ. ಅಕ್ಕಿ ರೊಟ್ಟಿ ನಾವು ಯಾವಾಗಲೂ ಮಾಡೇ ಮಾಡ್ತೀವಿ, ಅದಕ್ಕೋಸ್ಕರ ಅಕ್ಕಿ ರೊಟ್ಟಿ ಚಿಕನ್ ಗ್ರೇವಿ ಅಂತ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿದ್ದು ಏನೇನು ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ರೆಗ್ಯುಲರಾಗಿ ಇದನ್ನು ಫಾಲೋ ಅಪ್ ಮಾಡಬೇಕು. ನಾನು ಬರ್ಕೊಳ್ಳೋದಷ್ಟೇ ಅಲ್ಲ, ಇವಾಗ ನಾನು ಯಾವ ಥರ ಬರ್ದು ನಿಮಗೆ ತೋರಿಸಿದ್ದೀನೋ ಇದನ್ನೇ ನಾನು ರೆಗ್ಯುಲರಾಗಿ ಫಾಲೋ ಅಪ್ ಮಾಡಬೇಕಾಗತ್ತೆ. ಇವಾಗ ನೆಕ್ಸ್ಟ್ ಸೋಮವಾರ ಅಂದರೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಬಂದುಬಿಟ್ಟು ಶನಿವಾರ.
ಇನ್ನು ಭಾನುವಾರ ಅಲ್ಲ, ಸೋಮವಾರದಿಂದ ಇದು ಈ ಟೈಮ್ ಟೇಬಲ್ನು ಫಾಲೋ ಅಪ್ ಮಾಡಬೇಕಾಗತ್ತೆ. ನಾನು ಯಾವ ಥರ ಬರೆದಿದ್ದೀನೋ ಇದೇ ಥರನೇ ನಾನು ಮಾಡ್ತೀನಿ. ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಯಾವ ಥರ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಈ ಟಿಪ್ಸ್ ಇಷ್ಟ ಆಗಿದೆ ಅಂತಂದರೆ ನೀವು ಕೂಡ ವೀಡಿಯೋಗೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಈ ಕಲರ್ಫುಲ್ಲಾಗೆ ಕಾಣಿಸ್ತಾ ಇದೆ ಹ್ಯಾಂಡ್ ರೈಟಿಂಗು, ಚೆನ್ನಾಗಿದೆಯಾ ಚೆನ್ನಾಗಿಲ್ವೋ ನನಗಂತೂ ಗೊತ್ತಿಲ್ಲ. ಚೆನ್ನಾಗಿದೆ ಅಂತಂದರೆ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಪ್ರೋತ್ಸಾಹ ಹೆಚ್ಚುತ್ತೆ. ಆವಾಗ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ತಾ ಇರ್ಬೋದು. ಯಾರಿಗೆಲ್ಲ ಈ ಟೈಮ್ ಟೇಬಲ್ ಅಂದರೆ ಈ ಅಡುಗೆದು ಟಿಫನ್ದು ಟೈಮ್ ಟೇಬಲ್ ಇಷ್ಟ ಆಗಿದೆ ಅಂತ ಅಂದರೆ ನೀವು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Take care. Bye.